ನಮಸ್ಕಾರ. ಭಾರತದಲ್ಲಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಜನಜನಿತವಾದಂಥ ಅಭಿಪ್ರಾಯ ಇದೆ. ಅದು ಏನು ಅಂತಂದರೆ, ಮತದಾರರ ಮುಂದೆ ಕೆಟ್ಟ ಆಯ್ಕೆಗಳಿರ್ತವೆ, ಅದರಲ್ಲಿ ಕಡಿಮೆ ಕೆಟ್ಟ ಆಯ್ಕೆಯನ್ನು ಮತದಾರರು ಮಾಡಬೇಕು. ಕಡಿಮೆ ಕೆಟ್ಟ ಪಕ್ಷ, ಕಡಿಮೆ ಕೆಟ್ಟಂತಹ ನಾಯಕರು, ಕಡಿಮೆ ಕೆಟ್ಟು ಹೋದಂತಹ ಸರ್ಕಾರ, ಈ ರೀತಿ ಸರ್ಕಾರ, ನಾಯಕ ಮತ್ತು ಪಕ್ಷ ಎಲ್ಲವೂ ಕೂಡ ಕೆಟ್ಟು ಹೋಗಿರುವಂಥ ಸ್ಥಿತಿಯಲ್ಲಿ ಯಾವುದು ಕಡಿಮೆ ಕೆಟ್ಟು ಹೋಗಿದೆ ಅದನ್ನು ಆಯ್ದುಕೊಳ್ಳಿ ಅನ್ನುವಂಥ ಒಂದು ಅಭಿಪ್ರಾಯ. ಇದು ಒಂದು ರೀತಿಯಲ್ಲಿ ಸಿನಿಕತನದ ಅಭಿಪ್ರಾಯ. ಮತ್ತೊಂದು ರೀತಿಯಲ್ಲಿ ನೋಡಿದರೆ ಭಾರತದ ಪ್ರಜಾತಂತ್ರದ ಕುರಿತಂತೆ ಅತ್ಯಂತ ಖೇದಕರವಾದಂಥ ಒಂದು ಸತ್ಯ ಕೂಡ ಹೌದು. ಈ ಬಾರಿಯ ಚುನಾವಣೆಯಲ್ಲಿ, ಅಂದರೆ 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಡೀ ಈ ಸಂಕತನವನ್ನು ಬದಲಿಸುವಂತಹ ಒಂದು ಪ್ರಯತ್ನ ನಡೆದಿದೆ. ಆ ಪ್ರಯತ್ನ ಏನು ಅಂತಂದರೆ, ನಮ್ಮ ಮುಂದಿರುವುದು ಎರಡು ಕೆಟ್ಟ ಆಯ್ಕೆಗಳಲ್ಲ, ನಮ್ಮ ಮುಂದಿರುವುದು ಒಂದು ಒಳ್ಳೆಯ ಆಯ್ಕೆ, ಮತ್ತೊಂದು ಕೆಟ್ಟ ಆಯ್ಕೆ. ಒಳ್ಳೆಯದು ಏನು ಇದೆ ಅದು ಭಾಳ ಸ್ಪಷ್ಟವಾಗಿದೆ, ಕೆಟ್ಟದ್ದು ಏನಿದೆ ಅದು ಕೂಡ ಭಾಳ ಸ್ಪಷ್ಟವಾಗಿದೆ. ಒಳ್ಳೆಯದನ್ನು ಆಯ್ದುಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಇಷ್ಟರ ತನಕ ನಾವು ಚುನಾವಣಾ ಸಂದರ್ಭದಲ್ಲಿ ಏನನ್ನು ಕೇಳ್ತಾ ಬಂದಿದ್ದೇವೆ ಅದಕ್ಕೆ ವ್ಯತಿರಿಕ್ತವಾದಂತಹ ರೀತಿಯಲ್ಲಿ ಜನರ ಮುಂದೆ ಒಂದು ರೀತಿಯ ಸಂಕತನವನ್ನು ಪ್ರಸ್ತುತಪಡಿಸುವಂಥ ಪ್ರಯತ್ನ ನಡೆದಿದೆ. ಇದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕು. ವಾಸ್ತವದಲ್ಲಿ ಈ ಚುನಾವಣೆಯ ಸಂದರ್ಭದಲ್ಲಿ ಏನಾಗ್ತಿದೆ ಅಂತಂದರೆ, ನಮ್ಮ ಮುಂದಿರುವುದು ಎರಡು ಕೆಟ್ಟ ಆಯ್ಕೆಗಳು ಮಾತ್ರ ಅಲ್ಲ, ಒಂದು ಬಹಳ ಅಪಾಯಕಾರಿಯಾದಂತಹ ಮಾದರಿ, ಮತ್ತೊಂದು ಬಹಳ ಗಂಭೀರವಾದಂಥ ಯಾವುದೇ ರೀತಿಯ ಭರವಸೆಯನ್ನು ಮೂಡದಂತಹ ಮಾದರಿ. ಅಂದರೆ ನಮ್ಮ ಮುಂದೆ ಎರಡು ರಾಜಕೀಯ ಮಾದರಿಗಳಿವೆ ಇವತ್ತು. ಒಂದು ಬಹಳ ಅಪಾಯಕಾರಿಯಾದಂತಹ ಮಾದರಿ, ಮತ್ತೊಂದು ಯಾವುದೇ ರೀತಿಯಲ್ಲಿ ಭವಿಷ್ಯದ ಬಗ್ಗೆ, ದೇಶದ ಬಗ್ಗೆ ಭರವಸೆಯನ್ನು ಮೂಡಿಸದೇ ಇರತಕ್ಕಂತಹ ಮಾದರಿ. ಒಂದು ಕಡೆ BJP ಮತ್ತು ಅದರ ಮಿತ್ರ ಪಕ್ಷಗಳು, ಅದು ಒಂದು ರೀತಿಯ ರಾಜಕೀಯ ಮಾದರಿ. ಆದರೆ ಎಲ್ಲ BJPಯೇತರ ಪಕ್ಷಗಳು, ಕಾಂಗ್ರೆಸ್ ಜೊತೆ ಇರುವಂಥ ಪಕ್ಷಗಳು ಅಥವಾ ಕಾಂಗ್ರೆಸ್ ಸೇರಿದಂತೆ ಇರತಕ್ಕಂಥ ಎಲ್ಲ BJPಯೇತರ ಪಕ್ಷಗಳು ಏನಿದ್ದಾವೆ ಅವುಗಳು ಮತ್ತೊಂದು ರಾಜಕೀಯ ಮಾದರಿಯನ್ನು ನಮ್ಮ ಮುಂದೆ ತೆರೆದಿಟ್ಟಿದೆ. BJPಯ ಮಾದರಿ ಬಹಳ ಅಪಾಯಕಾರಿಯಾದ ಮಾದರಿ. ಆದರೆ ಈ ಕಾಂಗ್ರೆಸ್ ಮತ್ತು ಅದರ ಸುತ್ತ ಸೇರಿಕೊಂಡಿರುವಂಥ ಪಕ್ಷಗಳಿದ್ದಾವಲ್ಲ, ಅವು ಪ್ರಸ್ತುತಪಡಿಸುವಂತಹ ಮಾದರಿ ಭರವಸೆ ಮೂಡಿಸದೇ ಇರತಕ್ಕಂತಹ ಮಾದರಿ. ಈ ಎರಡು ಮಾದರಿಗಳನ್ನು ಈ ಚುನಾವಣೆ ಜನರ ಮುಂದೆ ಇಟ್ಟಿದೆ. ಯಾಕೆ BJP ಮತ್ತು ಅದರ ಮಿತ್ರ ಪಕ್ಷಗಳ ರಾಜಕೀಯ ಮಾದರಿ ಅಪಾಯಕಾರಿಯಾಗಿದೆ ಅಂತ ನೋಡಬೇಕಾದ್ರೆ ಅಥವಾ ಅರ್ಥ ಮಾಡಿಕೋಬೇಕಾದ್ರೆ, ಕಳೆದ 5 ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನಾಯಿತು ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಬೇರೇನು ಬೇಡ, ಹೋದ 5 ವರ್ಷದಲ್ಲಿ ಸುಪ್ರೀಂ ಕೋರ್ಟ್ನ ವಿಚಾರದಲ್ಲಿ ಏನೇನಾಯಿತು ಅನ್ನೋದನ್ನು ಸ್ವಲ್ಪ ಗಮನಿಸಿದಾಗ ಈ ಮಾದರಿ ಯಾಕೆ ಅಪಾಯಕಾರಿ ಅಂತ ಅನಿಸುತ್ತೆ. ಈ ದೇಶದಲ್ಲಿ ಜನ ಬಹಳ ಮಟ್ಟಿಗೆ ನಂಬಿಕೆ ಇಟ್ಟುಕೊಂಡಂತಹ ಒಂದು ಸಂಸ್ಥೆ ನ್ಯಾಯಾಂಗ. ಅಂತಹ ನ್ಯಾಯಾಂಗ ಏನಿದೆ, ಅದರ ಶಿಖರ ಸ್ಥಾನದಲ್ಲಿರ್ತಕ್ಕಂತಹ ಸುಪ್ರೀಂ ಕೋರ್ಟ್ ಏನಿದೆ, ಸರ್ವೋಚ್ಚ ನ್ಯಾಯಾಲಯ ಏನಿದೆ, ಈ ನ್ಯಾಯಾಲಯದ ನ್ಯಾಯಾಧೀಶರು ಒಂದು ರೀತಿಯಲ್ಲಿ ಬೀದಿಗೆ ಬಂದು ಜಗಳ ಆಡುವಂತಹ ರೀತಿಯಲ್ಲಿ ಆ ಸಂಸ್ಥೆ ಕೆಟ್ಟು ಹೋಗಿದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಅಲ್ಲಿ ಅದನ್ನು ನೋಡಿ ನಾವು ಈ ಮಾದರಿ ಎಷ್ಟು ಅಪಾಯಕಾರಿ ಅನ್ನೋದನ್ನು ಗುರುತಿಸಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನ ವಿಚಾರ ಒಂದಾಯಿತು. CBIನಂಥ ಒಂದು ಸಂಸ್ಥೆಯನ್ನು ತೆಗೆದುಕೊಳ್ಳಿ. CBIನಂಥ ಒಂದು ಸಂಸ್ಥೆ ಎಲ್ಲ ಸರ್ಕಾರಗಳು ಕೂಡ ಬಹಳ ಬೇರೆ ಬೇರೆ ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಂಡಂಥ ಸಂಸ್ಥೆ ಎನ್ನುವುದನ್ನು ಕೂಡ ಒಪ್ಪಿಕೊಂಡರು. ಹೋದ 5 ವರ್ಷಗಳಲ್ಲಿ ಆ ಸಂಸ್ಥೆಯಲ್ಲಿ ಆಗಿರತಕ್ಕಂತಹ ಬದಲಾವಣೆಗಳು ಮತ್ತು ಬೆಳವಣಿಗೆಗಳು ಖಂಡಿತವಾಗಿಯೂ ಈ ದೇಶದಲ್ಲಿ ಪ್ರಜಾತಾಂತ್ರಿಕವಾದಂತಹ ಸಂಸ್ಥೆಗಳೇನಿದ್ದಾವೆ, ಈ ಸಂಸ್ಥೆಗಳ ಮೇಲೆ ಜನ ಭರವಸೆ ಕಳೆದುಕೊಳ್ಳುವಂತಹ ರೀತಿಯ ಬೆಳವಣಿಗೆಗಳು. ಈ BJP ಮತ್ತು ಅದರ ಮಿತ್ರ ಪಕ್ಷಗಳ ಮಾದರಿ ಇದೆ ಅಲ್ಲ, ಅದು ಅಪಾಯಕಾರಿ ಅಂತ ಅನಿಸೋದು ಈ ಕಾರಣಕ್ಕೆ. ಇನ್ನೊಂದು ಪ್ರಮುಖವಾದಂತಹ ಸಂಸ್ಥೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಈ ಸಂಸ್ಥೆಯಲ್ಲಿ ಈ ಕಳೆದ 5 ವರ್ಷಗಳಲ್ಲಿ ಏನೇನಾಯಿತು ಅನ್ನೋದನ್ನು ಗಮನಿಸಿದಾಗ ನಮಗೆ ಈ ಮಾದರಿಯ ಅಪಾಯ ಏನು ಅಂತ ಅರ್ಥ ಆಗ್ತದೆ. ಒಂದಲ್ಲ, ಇಬ್ಬರು ರಿಸರ್ವ್ ಬ್ಯಾಂಕ್ ಗವರ್ನರ್ಗಳು ಬಹಳ ಸಂಶಯಾಸ್ಪದವಾದಂತಹ ರೀತಿಯಲ್ಲಿ ಆ ಸಂಸ್ಥೆಯನ್ನು ತೊರೆದು ಹೋದಂತಹ ಸಂದರ್ಭ ಮತ್ತು ಡಿಮಾನಿಟೈಸೇಷನ್ನಂತಹ ಬಹಳ ಪ್ರಮುಖವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಹೊತ್ತಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಸರ್ಕಾರ ಗಣನೆಗೆ ತೆಗೆದುಕೊಳ್ಳದೇ ಇರತಕ್ಕಂತಹ ವಿಚಾರ, ಇವೆಲ್ಲವನ್ನು ಗಮನಿಸಿದಾಗ ನಮಗೆ ಅನಿಸುವುದು ಏನಂತಂದರೆ, ಕಳೆದ 5 ವರ್ಷಗಳಲ್ಲಿ ಬಹಳ ಸರ್ಕಾರ ಯಾವ ಸಂಸ್ಥೆಗಳನ್ನು ಬಹಳ ಗಂಭೀರವಾಗಿ ತೆಗೋಬೇಕಿತ್ತು ಅಂತಹ ಸಂಸ್ಥೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದನ್ನು. ಇದೇ ವೇಳೆ ಯಾಕೆ ಕಾಂಗ್ರೆಸ್ ಪ್ರತಿನಿಧಿಸುವಂತಹ ಮಾದರಿ ಬಹಳ ಭರವಸೆ ಮೂಡಿಸದೇ ಇರತಕ್ಕಂತಹ ಒಂದು ಮಾದರಿ ಅಂತ ಅನಿಸುತ್ತೆ ಅಂತಂದರೆ, ಈ ಯಾವುದೇ ವಿಚಾರ ಇದೆ ಅಲ್ಲ, ಅದು ಸುಪ್ರೀಂ ಕೋರ್ಟ್ನ ವಿಚಾರ ಇರ್ಬೋದು, ಅಥವಾ ರಿಸರ್ವ್ ಬ್ಯಾಂಕ್ನ ವಿಚಾರ ಇರ್ಬೋದು, ಅಂಕಿಅಂಶಗಳ ವಿಚಾರ ಇರ್ಬೋದು, ಅಥವಾ CBI ವಿಚಾರ ಇರ್ಬೋದು. ಈ ಸಾಂಸ್ಥಿಕವಾಗಿ ಈ ದೇಶವನ್ನು ಒಂದು ರೀತಿಯಲ್ಲಿ ನಿರ್ವೀರ್ಯಗೊಳಿಸತಕ್ಕಂತಹ ಎಲ್ಲ ಪ್ರಯತ್ನಗಳು ನಡೆದಾಗ ಅವುಗಳನ್ನು ಮತ್ತು ಅವುಗಳ ಇಂದಾಗಿ ಜನರಿಗೆ ಆಗತಕ್ಕಂತಹ, ದೇಶಕ್ಕೆ ಆಗತಕ್ಕಂತಹ ಮತ್ತು ಜನಸಾಮಾನ್ಯರಿಗೆ ಆಗತಕ್ಕಂತಹ ಅಪಾಯಗಳನ್ನು ಯಾವುದೇ ರೀತಿಯಲ್ಲಿ ಸರಿಯಾಗಿ ವಿವರಿಸದೆ ಅವುಗಳನ್ನು ಒಂದು ರೀತಿಯಲ್ಲಿ ಅವರದೇ ಆದಂಥ, ಅಂದರೆ ಕಾಂಗ್ರೆಸ್ಸಿಗೆ ಬೇಕಾದಂತೆ ರಾಜಕೀಯವಾಗಿ ಬಳಸಿಕೊಳ್ಳದೇ ಇರತಕ್ಕಂತಹ ಸ್ಥಿತಿಯನ್ನು ಕಾಂಗ್ರೆಸ್ ನಮ್ಮ ಮುಂದೆ ಪ್ರಸ್ತುತಪಡಿಸಿದ ಕಾರಣ ನಮಗೆ ಕಾಂಗ್ರೆಸ್ನ ಮೇಲೆ ಭರವಸೆ ಮೂಡ್ತಾ ಇಲ್ಲ. ಕಳೆದ 5 ವರ್ಷಗಳಲ್ಲಿ BJP ಬಹಳ, ಅಥವಾ BJP ಪ್ರಸ್ತುತಪಡಿಸುವಂತಹ ಈ ರಾಜಕೀಯ ಮಾದರಿ ಇದೆಯಲ್ಲ, ಅದು ಬಹಳವಾಗಿ ಬಳಸಿಕೊಂಡಂತಹ ಒಂದು ವಿಚಾರ ಏನು ಅಂತಂದರೆ, ಅಥವಾ ಒಂದು ಹೇಳಿಕೆ ಏನು ಅಂತಂದರೆ, ಭಾರತದಲ್ಲಿ 2014ರ ಮೇ ತಿಂಗಳಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವವರೆಗೆ, ಅಂದರೆ ಸ್ವಾತಂತ್ರ್ಯ ಬಂದು ಸುಮಾರು 70 ವರ್ಷಗಳ ಕಾಲ ಏನೂ ನಡೆದಿಲ್ಲ, ಯಾವ ಅಭಿವೃದ್ಧಿನೂ ಆಗಿಲ್ಲ, ಇಲ್ಲಿ ಆದದ್ದೆಲ್ಲ ಕೆಟ್ಟದ್ದೇ. ಒಂದು ರೀತಿಯಲ್ಲಿ ಭಾರತ ಬಹಳ ಆಫ್ರಿಕಾದಂತೆ ಕತ್ತಲೆಯ ಖಂಡವಾಗಿತ್ತು. 2014ರಲ್ಲಿ ಮೋದಿಯವರು ಅಧಿಕಾರ ವಹಿಸಿಕೊಂಡ ನಂತರ ಈ ದೇಶದಲ್ಲಿ ಸೂರ್ಯ ಮೂಡಿದ ಮತ್ತು ಎಲ್ಲ ಒಳ್ಳೆಯ ವಿಚಾರಗಳು ಏನಾಗಿದ್ದಾವೆ ಅವೆಲ್ಲವೂ ಆಗಿರುವಂಥದ್ದು 2014ರ ನಂತರ ಅಂತ. ಇದನ್ನು ಅವರು ಎಷ್ಟು ವ್ಯವಸ್ಥಿತವಾಗಿ ಮಾಡಿದರು ಅಂತಂದರೆ, ಬಹಳಷ್ಟು ಮಂದಿ ಮಧ್ಯಮ ವರ್ಗದ ಜನ ಇದನ್ನು ನಂಬುವಂತೆ ಮಾಡಿದರು. ಒಂದು ರೀತಿ ಬಹಳ ಒಂಥರ ಹಸಿ ಹಸಿಯಾದಂಥ ಸುಳ್ಳನ್ನು ಹೇಳ್ತಾ ಮತ್ತು ಆ ಸುಳ್ಳನ್ನು ನಂಬಿಸುವಂತೆ ಮಾಡ್ತಾ ಒಂದು ರೀತಿಯ ರಾಜಕೀಯ ಕಮ್ಯುನಿಕೇಷನ್ ಅಂತ ಏನು, ಪೊಲಿಟಿಕಲ್ ಕಮ್ಯುನಿಕೇಷನ್ ಅಂತ ನಾವೇನು ಹೇಳ್ತೇವೆ, ಅಥವಾ ರಾಜಕೀಯವಾದಂತಹ ಒಂದು ಸಂವಹನವನ್ನು ಇವರು ಸೃಷ್ಟಿಸಿದರು. ಇದನ್ನು ಬೇರೆ ಯಾವ ವಿಚಾರ ಕೂಡ ಆಗಿರಲಿ, ತನ್ನ ಬಗ್ಗೆ ಈ ರೀತಿ ಹೇಳಬಾರ್ದನ್ನು ಅಥವಾ ಬಹಳ ಅಸತ್ಯವಾದಂತಹ ಒಂದು ಸಂಕಥನವನ್ನು ಆಳುವ ಪಕ್ಷ ಮುಂದಿಡುವಾಗ ಕಾಂಗ್ರೆಸ್ ಆ ವಿಚಾರದಲ್ಲಿ ಏನೂ ಮಾಡಲಾರದೆ ಅಥವಾ ಅದನ್ನು ಸಮರ್ಥವಾಗಿ ಎದುರಿಸದೇ ಹೋಯ್ತಲ್ಲ, ಅಲ್ಲಿ ನಮಗೇನನ್ಸುತ್ತೆ ಅಂತಂದರೆ, ಯಾವ ಒಂದು ಪಕ್ಷಕ್ಕೆ ತನ್ನನ್ನು ತಾನು ಸಮರ್ಥಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವ ಒಂದು ಪಕ್ಷಕ್ಕೆ ತನ್ನ ರಾಜಕೀಯವನ್ನು ಸರಿಯಾಗಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಆ ಪಕ್ಷದ ಬಗ್ಗೆ ನಾವು ಯಾವ ರೀತಿಯ ಭರವಸೆ ಇಟ್ಟುಕೊಳ್ಬೋದು ಅಂತ. ಸೊ ಒಂದು ಕಡೆ ನಮಗೆ BJP ಪ್ರತಿನಿಧಿಸುವಂತಹ ಭಾಳ ಅಪಾಯಕಾರಿಯಾದಂತಹ ಮಾದರಿ, ಇನ್ನೊಂದು ರೀತಿಯಲ್ಲಿ ಕಾಂಗ್ರೆಸ್ ಪ್ರತಿನಿಧಿಸತಕ್ಕಂತಹ ಭರವಸೆ ಮೂಡಿಸದಿರತಕ್ಕಂತಹ ಮಾದರಿ. ಸೊ ಈ ಎರಡು ಮಾದರಿಗಳು ಈ ಚುನಾವಣೆಯ ಕಾಲದಲ್ಲಿ ನಮ್ಮ ಮುಂದೆ ಇವೆ.
ಈ ಮಾದರಿಯ ಇನ್ನೊಂದು ಅಪಾಯ ಏನು ಅಂತಂದರೆ, ತಾವು ಮಾಡೋದು ಎಲ್ಲವೂ ಕೂಡ ದೇಶದ ಹಿತದೃಷ್ಟಿಯಿಂದ ಮತ್ತು ನಮ್ಮನ್ನು ಪ್ರಶ್ನೆ ಮಾಡುವಂತಹ ವ್ಯಕ್ತಿಗಳೆಲ್ಲರೂ ಅಥವಾ ನಮ್ಮನ್ನು ಯಾವುದೇ ರೀತಿಯಲ್ಲಿ ಪ್ರಶ್ನೆ ಮಾಡುವಂಥದ್ದು ದೇಶದ ಹಿತದೃಷ್ಟಿಯಿಂದ ಕೆಟ್ಟದ್ದು ಅಥವಾ ಅದು ದೇಶದ್ರೋಹ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಮೂಡಿಸಿದ್ದು ಮಾತ್ರ ಅಲ್ಲದೆ ಅದನ್ನು ದೇಶದಲ್ಲಿ ಭಾಳಷ್ಟು ಜನ ನಂಬುವಂತೆ ಮಾಡಿದ್ದು. ಎಲ್ಲಿಯವರೆಗೆ ಅಂತಂದರೆ, ನಾವು ಅಥವಾ ನಮ್ಮ ಹೆಸರಿನಲ್ಲಿ ಅಥವಾ ನಮ್ಮ ತತ್ವದಡಿ ಯಾರನ್ನಾದರೂ ಹೊಡೆದು ಕೊಂದರೂ ಕೂಡ ಅದು ಕೂಡ ದೇಶದ ಹಿತದೃಷ್ಟಿಯಿಂದ ಆಗಿರತಕ್ಕಂತಹ ಬೆಳವಣಿಗೆ ಅಂತ ಹೇಳಿಕೊಳ್ಳುವುದು ಮತ್ತು ಅಂತಹ ಗಂಭೀರವಾದಂತಹ ವಿಚಾರಗಳಲ್ಲಿ ಕೂಡ ಜನ ಅಥವಾ ಗಂಭೀರವಾದ ಸುಳ್ಳುಗಳನ್ನು ಕೂಡ ಜನ ಬಹಳ ಸತ್ಯ ಅಂತ ನಂಬುವಂತೆ ಮಾಡುವಂಥದ್ದು. ಇದು ಈ ಮಾದರಿಯ ಅಪಾಯ. ಇವತ್ತು BJP ಸರ್ಕಾರ ನಡೆಸ್ತಾ ಇದೆ, ನಾಳೆ ಕಾಂಗ್ರೆಸ್ ಬರ್ಬೋದು ಅಥವಾ ಮತ್ಯಾವುದೋ ಪಕ್ಷ ಬರ್ಬೋದು, ಮತ್ತು ಮುಂದೊಂದು ದಿನ ಮತ್ತೆ BJP ಅಧಿಕಾರಕ್ಕೆ ಬರ್ಬೋದು. ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾವ ಪಕ್ಷ ಅಧಿಕಾರದಿಂದ ನಿರ್ಗಮಿಸುತ್ತದೆ ಅನ್ನುವಂಥದ್ದು ಮುಖ್ಯವಲ್ಲ. ಈ ದೇಶದ ಜನರ ಹಿತದೃಷ್ಟಿಯಿಂದ, ಈ ದೇಶದ ಪ್ರಜಾತಂತ್ರದ ಹಿತದೃಷ್ಟಿಯಿಂದ ನಮ್ಮ ಎಲ್ಲ ಪ್ರಜಾತಾಂತ್ರಿಕ ಸಂಸ್ಥೆಗಳೇನಿದ್ದಾವೆ ಅವುಗಳು ಆರೋಗ್ಯಕರವಾಗಿರಬೇಕು, ಅವುಗಳು ರಾಜಕೀಯ ದಾಳಗಳು ಆಗಬಾರದು. ಎಲ್ಲ ಕಾಲದಲ್ಲೂ ಕೂಡ ರಾಜಕೀಯ ದಾಳಗಳು ಆಗಿದ್ದಾವೆ ಈ ಸಂಸ್ಥೆಗಳನ್ನುವಂಥದ್ದು ಒಂದು ವಿಚಾರ. ಆದರೆ ಕಳೆದ 5 ವರ್ಷಗಳಲ್ಲಿ ಈ ಸಂಸ್ಥೆಗಳೆಲ್ಲ ದಾಳಗಳಾಗಿ ಪರಿವರ್ತನೆ ಆದಂತಹ ರೀತಿ ಇದೆ ಅಲ್ಲ, ಅದು ಈ ದೇಶದ ಪ್ರಜಾತಂತ್ರದ ಮೇಲೆ ಯಾರಿಗೆ ಆಸಕ್ತಿ ಇದೆ, ಪ್ರಜಾತಂತ್ರ ಉಳಿಬೇಕು ಅಂತ ಯಾರಿಗೆ ಕಳಕಳಿ ಇದೆ, ಅವರಿಗೆಲ್ಲ ಬಹಳ ಭಯ ಹುಟ್ಟಿಸಿರತಕ್ಕಂತಹ ಒಂದು ಬೆಳವಣಿಗೆ. ಈ ರೀತಿ ಯಾವುದೇ ದೃಷ್ಟಿಯಿಂದ ನೋಡಿದರೂ ಕೂಡ ನಮ್ಮ ಮುಂದೆ ಇರುವಂಥದ್ದು ಒಂದು ಬಹಳ ಅಪಾಯಕಾರಿಯಾದಂತಹ ಮಾದರಿ ಮತ್ತು ಈ ಮಾದರಿಯನ್ನು BJP ನಮ್ಮ ಮುಂದೆ ಇಟ್ಟಿದೆ. ಕಾಂಗ್ರೆಸ್ ಯಾಕೆ ನಮಗೆ ಭರವಸೆ ಹುಟ್ಟಿಸದೇ ಇರತಕ್ಕಂತಹ ಮಾದರಿ ಅಂತಂದರೆ, ಈ ಯಾವುದೇ ಬೆಳವಣಿಗೆ ಇದೆ ಅಲ್ಲ, ಈ ಯಾವುದೇ ಬೆಳವಣಿಗೆಯ ಕುರಿತಂತೆ ಇದು ಯಾಕೆ ಅಪಾಯಕಾರಿ, ಎಷ್ಟು ಅಪಾಯಕಾರಿ ಅನ್ನೋದನ್ನು ಜನರಿಗೆ ಮನಮುಟ್ಟುವಂತೆ ತಿಳಿಸದೇ ಹೋಗಿರತಕ್ಕಂತಹ ಒಂದು ಸಂದರ್ಭ. ಇದು ಕಾಂಗ್ರೆಸ್ ಮಾತ್ರ ಅಲ್ಲ, ಇವತ್ತು ದಕ್ಷಿಣ ರಾಜ್ಯಗಳಲ್ಲಿ ಯಾವ ಪ್ರಾದೇಶಿಕ ಪಕ್ಷಗಳಿದ್ದಾವೆ, ಈ ಪ್ರಾದೇಶಿಕ ಪಕ್ಷಗಳು ಕೂಡ BJPಯ ರಾಜಕೀಯ ಮಾದರಿಯಲ್ಲಿ ಇರತಕ್ಕಂತಹ ಅಪಾಯಗಳೇನಿದ್ದಾವೆ ಅದನ್ನು ಜನರ ಮುಂದೆ ಇಡ್ತಾ ಇಲ್ಲ. ಅವರು ಬೇರೆ ಯಾವುದೋ ವಿಚಾರಗಳನ್ನು ಜನರ ಮುಂದೆ ಇಟ್ಟುಕೊಂಡು, ಅಥವಾ ದಕ್ಷಿಣ ಭಾರತದಲ್ಲಿ BJPಗೆ ಒಂದು ಚಾರಿತ್ರಿಕವಾದಂತಹ ನೆಲೆ ಇಲ್ಲ, ಯಾವತ್ತೂ ಕೂಡ BJPಯಲ್ಲಿ ಸದೃಢವಾಗಿ ಇರಲಿಲ್ಲ, ಅಂದರೆ ಕರ್ನಾಟಕವನ್ನು ಹೊರತುಪಡಿಸಿ ಸ್ವಲ್ಪ ಮಟ್ಟಿಗೆ ಹೇಳೋದಾದರೆ ಈ ಕಾರಣಕ್ಕೋಸ್ಕರ ಗೆದ್ದು ಬರ್ತವೆ ಅಥವಾ ಈ ಕಾರಣವನ್ನೇ ಜನರ ಮುಂದೆ ಇಡ್ತವೆ ಹೊರತು BJPಯ ಮಾದರಿಯಲ್ಲಿ ಇರತಕ್ಕಂತಹ ಅಪಾಯ ಏನಿದೆ ಇದನ್ನು ಜನರ ಮುಂದಿಡುವಲ್ಲಿ ಸೋತಿದೆ. ಈ ಕಾರಣಕ್ಕೋಸ್ಕರ ಇದು ಭರವಸೆ ಹುಟ್ಟಿಸದೇ ಇರತಕ್ಕಂತಹ ಒಂದು ಮಾದರಿ. ಕೊನೆಯದಾಗಿ, ಯಾವ ದೃಷ್ಟಿಯಿಂದ ನೋಡಿದರೂ ಕೂಡ ನಮ್ಮ ಮುಂದಿರುವಂಥದ್ದು ಒಂದು ಅಪಾಯಕಾರಿಯಾದಂತಹ ಮಾದರಿ, ಮತ್ತೊಂದು ಭರವಸೆ ಹುಟ್ಟಿಸದೇ ಇರತಕ್ಕಂತಹ ಮಾದರಿ. ಈ ಎರಡು ಮಾದರಿಗಳಲ್ಲಿ ಜನ ಯಾವುದನ್ನು ಆಯ್ಕೆ ಮಾಡಿಕೊಳ್ತಾರೆ ಅನ್ನುವಂಥದ್ದೇ 2019ರ ಚುನಾವಣೆಯ ದೊಡ್ಡ ಕುತೂಹಲ.